ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನೋಡಿ, ನೀವು ನೋಡ್ತಾ ಇದ್ದೀರಲ್ವ, ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಇವ್ರ ಹೆಸರು Rajalakshmi Rao ಅಂತ. ನಿಮಗೇನು ನನ್ನ ಪರಿಚಯ ಮಾಡಿಸೋಷ್ಟೇ ಇಲ್ಲ, ಇವರೆಲ್ರಿಗೂ ಕೂಡ ಚಿರಪರಿಚಿತರು. ಆದ್ರಿಂದ ನಾನೇನು ಹೇಳೋಂಗಿಲ್ಲ. ಈಗ ಅವರು ಒಳ್ಳೆ ವಿಷಯನ ಹೇಳೋಕ್ಕೋಸ್ಕರ ಬಂದಿದ್ದಾರೆ. ಏನು ಅಂದರೆ, ತುಂಬ ಜನಕ್ಕೆ ಕಾಲು ನೋವು, ಕೈ ನೋವು, ಪಾರ್ಶ್ವ ಅಂದರೆ ಬೆರಳುಗಳು ಸಂದಿಲ್ ನೋವು, ಮತ್ತು ಭುಜ ನೋವು, ಮಂಡಿ ನೋವು, ಈ ಥರ ನಾನಾ ಥರ ನೋವುಗಳಿಂದ ಪಾಪ ತುಂಬ ಬಳಲ್ತಾ ಇದ್ದಾರೆ. ಅದಕ್ಕೆ ಇವರು Rajalakshmi Rao ಅವರು ಹರಿಕಥಾಮೃತ ಸಾರದಲ್ಲಿ ಇಷ್ಟನೇ ಸಂಧಿಲಿ ಇಷ್ಟನೇ ಶ್ಲೋಕಗಳ ಮಹತ್ವ ಇದೆ ಅಂತ ಹೇಳಕ್ಕೋಸ್ಕರ ಬಂದಿದ್ದಾರೆ. Rajalakshmi ಅವರೇ, ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಿಮಗೆ ಭಕ್ತಿಪೂರ್ವಕ ನಮಸ್ಕಾರ.
ನಮಸ್ಕಾರ.
ಈಗ ನೀವು ಏನ್ ಹೇಳಕ್ಕೋಸ್ಕರ ಬಂದಿದ್ದೀರಾ ಅಂತ ಹೇಳ್ತೀರಾ?
ಈಗ ಎಲ್ಲರಿಗೂ ಸಾಮಾನ್ಯವಾಗಿ ಈ ಅನಾರೋಗ್ಯ ಪರಿಸ್ಥಿತಿ ಇಂದ ನರಳುತ್ತಾ ಇದ್ದಾರೆ. ವಿಶೇಷ ಹೆಚ್ಚಾಗಿ ಕಾಯಿಲೆಗಳಿಂದ ನರಳುತ್ತಾ ಇದ್ದಾರೆ. ಆ ಕಾಯಿಲೆಗಳಿಗೆ ನಮ್ಮ ಶ್ರೀ ಜಗನ್ನಾಥದಾಸರಾಯರು ಹರಿವಾಯು ಗುರುಗಳ ಅನುಗ್ರಹದಿಂದ ಹರಿಕಥಾಮೃತಸಾರ ಅನ್ನೋ ಗ್ರಂಥವನ್ನು ರಚನೆ ಮಾಡಿ ಅದರಲ್ಲಿ 8ನೇ ಸಂಧಿ ಮಾತೃಕಾ ಸಂಧಿಯಲ್ಲಿ ಎಲ್ಲ ಆರೋಗ್ಯ ಅನಾರೋಗ್ಯ ಏನಿರುತ್ತೆ, ಯಾವ್ಯಾವ ಕಾಯಿಲೆ ಇರುತ್ತೆ, ಆ ಕಾಯಿಲೆಗೆ ಸಂಬಂಧಪಟ್ಟಂಥ ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ. ದೇವ್ರನ್ನ ನಂಬಿಕೆ, ಇದರಲ್ಲಿ ನಂಬಿಕೆ ಇಟ್ಟು ದಿನನಿತ್ಯ ಯಾವ ಕಾಯಿಲೆಗೆ ಸಂಬಂಧಪಟ್ಟಂಥ ಶ್ಲೋಕಗಳನ್ನು 24 ಸಲ ಪಾರಾಯಣ ಮಾಡಿಕೊಂಡ್ರೆ ಅದು ಅವರಿಗೆ ಒಂದು ವಿಶೇಷವಾದಂಥ ಫಲ ಕೊಟ್ಟೇ ಕೊಡುತ್ತೆ. ಇದು ಬೇಕಾದಷ್ಟು ನಮಗೂ ಮತ್ತು ಬೇರೆಯವ್ರಿಗೂ ಅನುಭವ ಆಗಿ ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಶ್ರದ್ಧೆಯಿಂದ ಈ ಶ್ಲೋಕಗಳನ್ನು ಪಾರಾಯಣ ಮಾಡಿಕೊಂಡು ಅವರೊಂದು ಕಷ್ಟನ, ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ.
ಇವಾಗ ನೀವು ಯಾವ ಶ್ಲೋಕ ಹೇಳ್ತಾ ಇದ್ದೀರಾ?
ಶ್ಲೋಕ ಹೇಳ್ತೀನಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ಹನುಮ ಭೀಮ ಮಧ್ವಾಯ ನಮಃ. ಪತಿಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿ. ಶ್ರೀ ವಿಘ್ನೇಶ್ವರಾಯ ನಮಃ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥಂ ಗುರುಭಜೆ. ಶ್ರೀ ಜಗನ್ನಾಥದಾಸಾರ್ಯ ಗುರುಭ್ಯೋ ನಮಃ. ಈಗ 8ನೇ ಸಂಧಿ ಮಾತೃಕಾ ಸಂಧಿ. ಈ ಒಂದು ಮಾತೃಕಾ ಸಂಧಿ ಮೊದಲನೇ ಶ್ಲೋಕವನ್ನು ಹೇಳುತ್ತೇನೆ. ಈ ಶ್ಲೋಕದ ವಿಶೇಷತೆ ಏನಂದರೆ, ಈಗ ಒಂದು ಅನಾರೋಗ್ಯದ ಬಗ್ಗೆ ಇರುವ ಹರಿಕಥಾಮೃತ ಸಾರದ ಶ್ಲೋಕದ ಅರ್ಥ ಏನಂದರೆ, ನಮ್ಮ ಒಂದು ದೇಹದಲ್ಲಿ 72,000 ನಾಡಿಗಳು, ಅದರಲ್ಲಿ 72,000 ನಾಡಿಗಳಿಗೂ ಅಭಿಮಾನಿ ದೇವತೆಗಳು ನಾರಾಯಣ ದೇವರ ಅಂಶ ಇರುತ್ತೆ. ಅವರ ಒಂದು ಅನುಗ್ರಹ ಆಶೀರ್ವಾದದಿಂದ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಆದ್ದರಿಂದ ಶ್ರೀ ಜಗನ್ನಾಥದಾಸರಾಯರು ಶ್ರೀ ಹರಿವಾಯು ಗುರುಗಳ ಪ್ರೇರಣಾ ಅನುಗ್ರಹ ಆಶೀರ್ವಾದದಿಂದ ಈ ಒಂದು ಗ್ರಂಥ ರಚನೆಯನ್ನು ಮಾಡಿರುತ್ತಾರೆ. ಈಗ ಮೊದಲನೇ ಶ್ಲೋಕದ ವಿಶೇಷತೆ ಏನಂದರೆ, ಕಾಲು ನೋವು, ಮೊಣಕಾಲು ನೋವು, ಈ ಕಾಲಿಗೆ ಸಂಬಂಧಪಟ್ಟ ಪಾದದ ನೋವು ಇವೆಲ್ಲ ಇದ್ದರೆ ಈ ಒಂದು ಶ್ಲೋಕವನ್ನು ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಹೇಳಿಕೊಳ್ಳೋರಿಗೆ ಇದರ ಫಲ ದೊರೆತೇ ದೊರೆಯುತ್ತೆ. ಇದನ್ನು ಪ್ರಾರಂಭ ಮಾಡುವ ಕ್ರಮ ಒಂದಿದೆ. ಅದು ಹೇಗೆ ಅಂದರೆ, ಮೊದಲನೇ ದಿವಸ ಪ್ರಾರಂಭ ಮಾಡುವಾಗ ಆಚಮನ ಸಂಕಲ್ಪ ಮಾಡಿಕೊಂಡು ಮನದೇವರ ಮುಂದೆ ಕಾಣಿಕೆ ಇಟ್ಟು ನಿಮ್ಮ ಒಂದು ಮತಕ್ಕೆ ಬಂದಂಥ ಗುರುಗಳ ಸ್ಮರಣೆ ಮಾಡಿ, ಗಣೇಶನ ಸ್ಮರಣೆ ಮಾಡಿ ಈ ಒಂದು ಶ್ಲೋಕಗಳನ್ನು ಪ್ರಾರಂಭ ಮಾಡಿಕೊಂಡು ದಿನನಿತ್ಯ 24 ಸಲ ಈ ಒಂದು ಶ್ಲೋಕಗಳನ್ನು ಹೇಳ್ಕೊಂಡವ್ರಿಗೆ ಅದರ ಫಲ ಸಿಕ್ಕೇ ಸಿಗುತ್ತೆ. ಈ ಒಂದು ಪದ್ಧತಿ ಅನುಸಾರವಾಗಿ ನೀವೊಂದು ಈ ಶ್ಲೋಕಗಳನ್ನು ಪಾರಾಯಣ ಮಾಡಿಕೊಳ್ಳಿ. ಹರೇ ಶ್ರೀನಿವಾಸ. ಈಗ ಈ ಒಂದು ಶ್ಲೋಕವನ್ನು ಹೇಳುತ್ತೇನೆ. Harikathamrutasaara gurugaLa karuNadindaa panitu peLuve parama bhagavath bhaktaridanadaradi keLuvudu. Paadamaani jayantanoḷu sumedha naamaka nippa dakshina paadadanguTadalli pavananu bhaarabhridroopa kaadukonDiha tankitara modalaada naamadi sandhigaLali ಈರೈದು ರೂಪದಲಿದ್ದು ಸಂತತ ನಡೆದು ನಡೆಸುತ್ತಲೀ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇವ ಶ್ಲೋಕ ಎಲ್ಲ ಕೇಳಿಸ್ಕೊಂಡ್ರಾ? ಇದರ ಅರ್ಥ ಏನು ಅಂತ ಕೇಳೋಣ ಬರ್ತೀರಾ? ಈ ಶ್ಲೋಕದ ಅರ್ಥ, ಇಂದ್ರ ಪುತ್ರ ಜಯಂತನು ಪಾದಾಭಿಮಾನಿ, ಅವನಲ್ಲಿ ಸುಮೇಧ ನಾಮಕ ಪರಮಾತ್ಮನಿರುವನು. ಬಲಪಾದದ ಹೆಬ್ಬೆಟ್ಟಿನಲ್ಲಿ ವಾಯುದೇವನು ಭಾರ ಭೃತ್ ಎಂಬ ಹೆಸರಿನಿಂದ ಕಾದುಕೊಂಡಿರುವನು. ಟಂಕಿತ ಮೊದಲಾದ ಹೆಸರುಗಳಿಂದ ಸಂಧಿ ಪ್ರದೇಶಗಳಲ್ಲಿ, ಅಂದರೆ ತೊಡೆಗಳಿಂದ ಬೆರಳುಗಳ ಸಂಧಿಗಳವರೆಗೆ ಎಲ್ಲ ಸಂಧಿಗಳಲ್ಲಿ 10 ರೂಪಗಳಿಂದಿದ್ದು ತಾನು ನಡೆದು ಜೀವರನ್ನು ನಡೆಸುವನು. ಹರೇ ಶ್ರೀನಿವಾಸ.